ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಹಿಂದಿ ಪಾಠ ನಾಲ್ಕು ಅಂದರೆ ಇದೊಂದು ಪೋಯಮ್, ಶಿಕ್ಷಾ ಅನ್ನೋದು ಒಂದು ಪೋಯಮ್. ಶಿಕ್ಷಾ ಪಾಠ ನಾಲ್ಕು ಶಿಕ್ಷಾ. ಈ ಒಂದು ಶಿಕ್ಷಾ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಲ್ಲಿ ಬರೆಯಲಾಗಿದೆ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಾ ಮೀನ್ಸ್ ಸೀಕಿಂಗ್, ಅಂದರೆ ಲರ್ನಿಂಗ್, ಅಂದರೆ ಕಲಿಯೋದು, ತಿಳ್ಕೊಳ್ಳೋದು, ಲರ್ನಿಂಗ್, ಸೀಕಿಂಗ್ ಹೇಳೋದು. ಈಗ ಮೊದಲನೇದಾಗಿ ನಾವು ಶಿಕ್ಷಾ ಒಳಗೆ ಶಬ್ದಾರ್ಥ ಬರಿತೀವಿ. ಎಂಟನೇ ತರಗತಿ ಮಕ್ಕಳಿಗೆ ಶಿಕ್ಷಾ ಪಾಠ ಸಂಪೂರ್ಣವಾಗಿ ಬೇಗವಾಗಿ ಅರ್ಥವಾಗಬೇಕಾದ್ರೆ ಕಠಿಣ ಶಬ್ದಗಳನ್ನು ಬರ್ಕೋಬೇಕು. ಕಠಿಣ ಶಬ್ದಗಳನ್ನು ಇಲ್ಲಿ ಕನ್ನಡದಲ್ಲಿ ಅರ್ಥನ ಬರ್ಕೋದ್ರಿಂದ ಪಾಠನೂ ಕೂಡ ಬೇಗ ಅರ್ಥ ಆಗುತ್ತಂತ ಮೊದಲನೇದಾಗಿ ಶಬ್ದಾರ್ಥನ ಬರ್ಕೋತೀವಿ. ಆಮೇಲೆ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ಬರಿತೀವಿ. ಒಂದು ವಾಕ್ಯದಲ್ಲಿ ಉತ್ತರ ಲಿಖೈ, ಒಂದು ವಾಕ್ಯದಲ್ಲಿ ಉತ್ತರ ಬರಿ ಎಂದಿದ್ದಾರೆ. ಇಲ್ಲೂ ಕೂಡ ನಾವು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೆದಿದ್ದೀವಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಶಿಕ್ಷಾ ಈ ಒಂದು ಪಾಠ ನಾಲ್ಕು, ಇದೊಂದು ಪೋಯಮ್ ಕೂಡ, ಪಾಠ ನಾಲ್ಕು ಅಂತಾನೆ ನಿಮ್ಮ ಹಿಂದಿ ಪುಸ್ತಕದಲ್ಲಿ ಇರುತ್ತೆ. ಇದು ಒಂದು ಪೋಯಮ್. ಈ ಒಂದು ಪಾಠ ನಾಲ್ಕು ಬರುವಂಥ ಪಾಠದಲ್ಲಿ ಬರುವಂಥ ಇದೊಂದು ಪ್ರಶ್ನೋತ್ತರಗಳ ವಿಡಿಯೋ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಷ್ಟಿದ್ದಾವೆ? ಎಂಟಿದ್ದಾವೆ. ಇನ್ನು ಏಕ್ ದೋ ಅಂದರೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋಕ್ಕೆ ಎರಡಿದ್ದಾವೆ. ಇಲ್ಲಿ ಕೂಡ ಸಂಪೂರ್ಣವಾಗಿ ಬರೆದಿರುವಂಥ ಈ ಒಂದು ಪಾಠ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಇವು ಇವಾಗಿವೆ. ಕೊನೆಯದಾಗಿ ಶಿಕ್ಷಾ ಪಾಠದ ಈ ಒಂದು ಪ್ರಶ್ನೋತ್ತರಗಳು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಈ ಒಂದು ಪಾಠದ ಸಂಪೂರ್ಣವಾದ ಸಂಪೂರ್ಣವಾದ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.